Hello my dear beautiful viewers, welcome back to my channel. Friends, ಇದು ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಶುಗರ್ ಟೆಸ್ಟ್ ಇತ್ತು. ಸೋಮವಾರ ಬೆಳಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ಹೋಗಿದ್ದೆ. ಶುಗರ್ ಟೆಸ್ಟು ಆಯಿತು, ಎಲ್ಲನೂ ನಾರ್ಮಲ್ ಇದೆ. Hello all my beautiful viewers, welcome back to my channel. Friends, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿಯಾಗಿದ್ದೀವಿ. ಇವತ್ತು ಎಲ್ಲರಿಗೂ ಗೊತ್ತು, ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಪ್ರೋಗ್ರಾಮು ನಡೀತೈತೆ. ಎಲ್ಲರಿಗೂ ತುಂಬಾ ಖುಷಿ. 500 ವರ್ಷಗಳ ಕನಸು ಇವತ್ತು ನನಸಾಗ್ತಾ ಇದೆ. 12:05 ಪ್ರಾಣ ಪ್ರತಿಷ್ಠಾಪನೆ. ತುಂಬಾ ಖುಷಿ ಆಗ್ತಿದೆ. ಅದಕ್ಕೆ ಎಲ್ಲ ದೇವಸ್ಥಾನಗಳಲ್ಲೂ ನಿನ್ನೆನೇ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ, ಸ್ಕ್ಯಾನಿಂಗ್ ಇತ್ತು ಅಂತ. ಬರೋವಾಗ ಎಲ್ಲ ದೇವಸ್ಥಾನಗಳಲ್ಲೂ ಡೆಕೋರೇಷನ್ ಮಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು. ಅದಕ್ಕೆ ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ರೆಡಿ ಆಗಿದ್ದೀವಿ. ಮನೇಲಿ ಪೂಜೆ ಎಲ್ಲ ಆಯಿತು, ಇನ್ನೇನು ಹೋಗಬೇಕು. ಫ್ರೆಂಡ್ಸ್, ಇನ್ನೊಂದು ತುಂಬಾ ಖುಷಿ ವಿಷಯ ಏನು ಅಂದರೆ, ನಮ್ಮ ಮನೆಗೆ 3 ಸಲ ಅಯೋಧ್ಯೆಯ ಅಕ್ಷತೆ ಬಂದಿದೆ. ನೋಡ್ಬೋದು, ಮೂರು ಮೂರು ಸಲ ತಗೊಳ್ಳೋ ಭಾಗ್ಯ ನಮಗೆ ಸಿಕ್ಕಿದೆ. ತುಂಬಾ ಖುಷಿ ಆಯಿತು. ಒಬ್ಬೊಬ್ರಿಗೆ ಇನ್ನೂ ಸಿಕ್ಕೇ ಇಲ್ಲ, ತುಂಬ ಜನಕ್ಕೆ ಸಿಕ್ಕಿಲ್ಲ. ಬೆಳಗ್ಗೆನೇ ಎಲ್ಲನೂ ಮನೆಯೆಲ್ಲ ಕ್ಲೀನ್ ಮಾಡಿ ಬೆಳಗ್ಗೆನೇ ಪೂಜೆ ಎಲ್ಲನೂ ಆಯಿತು. ಇವಾಗ ಏನಿದ್ರು ಹೊರಡಬೇಕು. ನೋಡ್ಬೋದು, ಶ್ರೀರಾಮನ ಅಕ್ಷತೆ ಎಲ್ಲನೂ ಇಟ್ಟು, ಫೋಟೋನೂ ಇಟ್ಟು ಎಲ್ಲ ಪೂಜೆನೂ ಮಾಡಿದ್ದು ಆಯಿತು. ತುಂಬಾ ಖುಷಿ ಆಗ್ತಿದೆ, ಏನೋ ಒಂಥರ ನೆಮ್ಮದಿ. ಇವತ್ತು ನಾವೇ ಅಯೋಧ್ಯೆಗೆ ಹೋಗಿದ್ದೀವೇನೋ ಅನಿಸ್ತೈತೆ, ಆ ಥರ ಫೀಲ್ ಆಗ್ತಿದೆ ಈ ಅಕ್ಷತೆ ಎಲ್ಲ ಇಟ್ಟು ಪೂಜೆ ಮಾಡಿರೋದ್ರಿಂದ. ಯಾರ್ಯಾರಿಗೆಲ್ಲ ಅಕ್ಷತೆ ಸಿಕ್ಕಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ನಾನು ತುಂಬಾ ಖುಷಿ ಪಡ್ತೀನಿ. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾವು ಹೋಗಿದ್ದು ಆಂಜನೇಯ ಟೆಂಪಲ್ಗೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅಲ್ಲೇ ಪ್ರಸಾದನೂ ಕೊಟ್ಟರು, ಟೊಮೆಟೊ ಬಾತು, ಕೇಸರಿ ಬಾತು, ಲಾಡು ಎಲ್ಲನೂ ತುಂಬಾ ಚೆನ್ನಾಗಿತ್ತು ಪ್ರಸಾದ. ಇನ್ನು ಅರ್ಚಕರು ನನಗೆ ಗುಂಡಾಗಿ ಗುಂಡಣ್ಣ ಹುಟ್ಟುತ್ತಾನೆ ಅಂತ ಆಶೀರ್ವಾದ ಮಾಡಿದ್ದಾರೆ. ಅದೇ ಟೈಮ್ಗೆ ಹೂವನೂ ಬಿತ್ತು ದೇವ್ರ ಕೈಯಿಂದ.
ಏನೋ ಒಂಥರ ಪಾಸಿಟಿವ್. ನಿನಗೆ ಗುಂಡಣ್ಣನೇ ಹುಟ್ಟೋದು ಅಂತ ಹೇಳಿದ್ದಾರೆ. ನೋಡಬೇಕು ಯಾವ ಮಗು ಆಗುತ್ತೆ ಅಂತ. ನಮ್ಮ ಮನೇಲಿ ಎಲ್ಲರೂ ಹೆಣ್ಮಗು ಆಗಲಿ ಅಂತ ಆಸೆ ಪಡ್ತಾ ಇದ್ದಾರೆ. ಫಸ್ಟ್ನೇ ಮಗುಗೆ ಹೆಣ್ಮಗು ಆಗುತ್ತೆ ಅಂದ್ಕೊಂಡಿದ್ರು, ಬಟ್ ಗಂಡು ಮಗು ಆಯಿತು. ಅಟ್ಲೀಸ್ಟ್ ಈ ಸಲ ಆದರೂ ಹೆಣ್ಮಗು ಆಗಲಿ ಅಂತ ತುಂಬಾ ಆಸೆ ಇದೆ ನಮ್ಮ ಮನೇಲಿ ಎಲ್ಲರಿಗೂ. ಏನಾಗುತ್ತೋ ನೋಡಬೇಕು. ತುಂಬ ಜನ ಮತ್ತೆ ಅದೇ ಆಗೋದು ಅಂತ ಹೇಳ್ತಿದ್ದಾರೆ. ನೋಡೋಣ, ಯಾವುದೇ ಮಗು ಆಗಲಿ ಆರೋಗ್ಯವಾಗಿ ಇದ್ದರೆ ಸಾಕು ಅಂತ. ನಮ್ಮೆಲ್ಲರಿಗೂ ಹೆಣ್ಮಗು ಆಗಲಿ ಅಂತಲೇ ಇದೆ. ನೋಡೋಣ, ಆ ದೇವರು ಯಾವ್ದು ಕೊಡ್ತಾನೋ ಅದು ತಗೊಳ್ಳೇಬೇಕು ನಾವು. ಭಾನುವಾರ ಬರುವಾಗ ಎಲ್ಲನೂ ಅವರೆಕಾಯಿ ಸೊಪ್ಪು ಎಲ್ಲ ತಂದಿದ್ದೆ. ಅದನ್ನೇ ಎಲ್ಲನೂ ಕ್ಲೀನಾಗಿ ಬಿಡಿಸಿ ಎಲ್ಲನೂ ಬಾಕ್ಸ್ಗೆ ಹಾಕಿ ಮತ್ತು ಸೊಪ್ಪನ್ನೆಲ್ಲ ಕವರ್ಗೆ ಹಾಕಿ ಇಡ್ತಾಯಿದ್ದೆ. ತುಂಬಾ ಚೆನ್ನಾಗಿತ್ತು ಸೊಪ್ಪು, ತುಂಬಾ ಫ್ರೆಶ್ ಆಗಿತ್ತು. ಬಸ್ಸಾಂಬಾರು ಮಾಡೋಣ ಅಂತ ತಂದೆ. ಸಂಜೆ ಆರೆಂಜ್ ಇತ್ತು, ಎಲ್ಲ ಕಟ್ ಮಾಡಿ ಉಪ್ಪು ಖಾರ ಹಾಕಿದ್ದೀನಿ. ತುಂಬಾ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಅಂತ. ನನ್ನ ಮಗನಿಗೆ ಸ್ವಲ್ಪ ಚಿಪ್ಸು ಇತ್ತು ಮತ್ತು ಚೋಚೋ ಇತ್ತು, ಎಲ್ಲ ಹಾಕ್ಕೊಟ್ಟು. ಫ್ರೆಂಡ್ಸ್, ಇದು ಮಂಗಳವಾರ, ಇದೇ ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಔಟ್ಸೈಡ್ ಕರ್ಕೊಂಡೋಗಿದ್ರು ನಮ್ಮ ಹಸ್ಬೆಂಡು, ಅಲ್ಲೇ ಟಿಫನ್ ಮಾಡ್ಕೊಂಬರೋಣ ಅಂತ. ನನಗೆ ಎಗ್ ರೈಸ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ಎಗ್ ರೈಸು ಮತ್ತು ಎಗ್ ಪಪ್ಸು ಎಲ್ಲ ತಿಂದೆ. ಹಲೋ ಫ್ರೆಂಡ್ಸ್, ಇವತ್ತು ಮಂಗಳವಾರ, ಇದೇ ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲನೂ ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ ಆಯ್ತಲ್ವ, ನಿನ್ನೆ ಎಲ್ಲನೂ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮತ್ತು ಲಾಗ್ನೇ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಮಧ್ಯಾಹ್ನದಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಭಾನುವಾರ ಹಾಸ್ಪಿಟಲ್ಗೆ ಹೋಗಿದ್ದೆ ಚೆಕಪ್ಗೆ ಅಂತ. 8 ಮಂತ್ಸ್ scanning ಮಾಡಿದ್ರು. 7 ಮಂತಲ್ಲಿ ವೆಯ್ಟ್ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಮತ್ತೆ 8 ಮಂತಲ್ಲಿ ಸ್ಕ್ಯಾನಿಂಗ್ ಮಾಡಿದ್ರು. ಇವಾಗ 8 ಕಂಪ್ಲೀಟಾಗಿ 9ಗೆ ಬಿದ್ದಿದೆ. ಇವಾಗ ನನಗೆ 9 ಮಂತ್ಸ್ ರನ್ನಿಂಗಲ್ಲಿದೆ. ನೋಡ್ಬೋದು ಸ್ಕ್ಯಾನಿಂಗು. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಮಗುವಿನ ಗ್ರೋತು. ಅದೇ ಮಗು ವೆಯ್ಟು ಜಾಸ್ತಿ ಇದೆ ಅಂತ ಹೇಳಿದ್ರು. 42 ಗ್ರಾಮ್ ಕಡಿಮೆ 3 kg ಇದೆ, 42 ಗ್ರಾಮ್ ಕಡಿಮೆ 3 kg ಇದೆ ಮಗು. ಬೇಬಿ ವೆಯ್ಟ್ ಜಾಸ್ತಿ ಇದೆ ಅಂತ ಹೇಳಿದ್ರು. ಅದಕ್ಕೆ ಮಂಡೇ ಬೆಳಗ್ಗೆನೇ ಹೋಗಿ ನಿನ್ನೆ ಮಾಡಿಸ್ಕೊಂಡು ಬಂದೆ, ಅದು ನಾರ್ಮಲ್ ಇದೆ. ಅದಕ್ಕೆ ಯಾಕೆ ಇಷ್ಟು ವೆಯ್ಟ್ ಜಾಸ್ತಿ ಆಗ್ತಿದೆ ಅಂತ ಡಾಕ್ಟ್ರಿಗೆ ಕನ್ಫ್ಯೂಸ್ ಆಗ್ತಿದೆ.
ಆದರೆ ಮಗುವಿನ ಗ್ರೋತ್ ಎಲ್ಲನೂ ತುಂಬಾ ಚೆನ್ನಾಗಿದೆ, ನಾರ್ಮಲ್ ಆಗಿದೆ. ಆದರೆ ಡೆಲಿವರಿ ಟೈಮಲ್ಲಿ ಮಗು ವೆಯ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಮಗು ಆರೋಗ್ಯವಾಗಿ ಬರಲಿ ಅನ್ನೋದೇ ನಮ್ಮ. ಡಾಕ್ಟ್ರಿಗೆ ಕನ್ಫ್ಯೂಸ್ ಆಗ್ತಿದೆ. ನಮ್ಮ ಹಸ್ಬೆಂಡನ್ನು ನೋಡಿದ್ರು, ನಿಮ್ಮ ಹಸ್ಬೆಂಡ್ ಸಣ್ಣ ಇದ್ದಾರೆ ಮತ್ತು ಮಗು ಯಾಕೆ ದಪ್ಪ ಆಗ್ತಿದೆ ಅಂತ ಹೇಳಿದ್ರು. ನಾನು ದಪ್ಪ ಇದ್ದಂತೆ ಹುಟ್ಟಿದಾಗ, ಮೇ ಬಿ ಅದರಿಂದನೋ ಏನೋ ಗೊತ್ತಿಲ್ಲ. ಆದರೆ ವಾಮಿಟಿಂಗ್ಸು ನನಗೆ ಇಲ್ಲ ಈ ಸರಿ. 3 ಮಂತ್ಸ್ವರೆಗೂ ಇತ್ತು, ಆಮೇಲೆ ಒಂದೊಂದು ಸಲ ಆಗ್ತಾಯಿತ್ತು ಅಷ್ಟೇ. ನನ್ನ ಮಗನಿಗಾದರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ 6 ಮಂತ್ ಕಂಪ್ಲೀಟಾಗಿ 7th ಬೀಳೋವರೆಗೂ ತುಂಬಾ ವಾಮಿಟಿಂಗು ಮತ್ತು ಆಗಾಗನೂ ಆಗ್ತಾಯಿತ್ತು. ಆದರೆ ಈ ಸಲ ಏನು ಆ ಥರ ಇಲ್ಲ ವಾಮಿಟಿಂಗ್ಸು. ಅದರಿಂದ ಊಟ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಅದರಿಂದ ಏನಾದರೂ ವೆಯ್ಟ್ ಜಾಸ್ತಿ ಆಗ್ತಿದೆಯೇನೋ ಗೊತ್ತಿಲ್ಲ. ಆದರೆ ಎಲ್ಲನೂ ಮಗುವಿನ ಗ್ರೋತ್ ಆಗಿರ್ಬೋದು, ಡೆವಲಪ್ಮೆಂಟು ಮತ್ತು ಮೂಮೆಂಟ್ಸು ಎಲ್ಲನೂ ತುಂಬಾ ಚೆನ್ನಾಗಿದೆ. ಮತ್ತು ಬ್ಲಡ್ಡು ಎಲ್ಲನೂ ನಾರ್ಮಲ್ ಆಗಿದೆ ಅಂತ ಹೇಳಿದ್ದಾರೆ. ಏನು ಪ್ರಾಬ್ಲಮ್ ಇಲ್ಲ. ಬಟ್ ವೆಯ್ಟ್ ಜಾಸ್ತಿ ಇದೆ ಅಂತ ಹೇಳಿದ್ರು, ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಒಂದೊಂದು ಮಗು ತುಂಬಾ ವೆಯ್ಟ್ ಇದ್ದು ಹುಟ್ಟುತ್ತೆ, ಒಂದೊಂದು ಮಗು ವೆಯ್ಟ್ ಕಡಿಮೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಡಾಕ್ಟರ್ ಹೇಳಿದ್ದಾರೆ ಸ್ವೀಟ್ಸು ಎಲ್ಲನೂ ಕಡಿಮೆ ಮಾಡಬೇಕು ಅಂತ, ಸ್ವೀಟ್ಸು ತಗೋಬೇಡ ಅಂತ ಹೇಳಿದ್ರು. ಯಾಕಂದರೆ ಮಗುವಿನ ತೂಕ ಇನ್ನೂ ಜಾಸ್ತಿ ಆಗೋಗುತ್ತಂತೆ ಸ್ವೀಟ್ಸು ಎಲ್ಲ ತಿನ್ನೋದ್ರಿಂದ. ನನಗೇನೋ ಅಷ್ಟೊಂದು ಇಷ್ಟ ಆಗಲ್ಲ, ಸ್ವೀಟ್ಸ್ ತಿನ್ನೋದೇ ಕಡಿಮೆ. ನನಗೇನಿದ್ರು ಸ್ಪೈಸಿ ಮತ್ತು ಹುಳಿ ಜಾಸ್ತಿ ಇಷ್ಟ ಆಗ್ತಿದೆ ಈ ಸಲ. ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲೂ ಅಷ್ಟೇ, ಅವಾಗೂ ಸ್ವೀಟ್ಸ್ ಅಂದರೆ ಅಷ್ಟಕ್ಕಷ್ಟೇ ಆಗ್ತಿತ್ತು, ಸರಿಯಾಗಿ ಊಟನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನೋಡೋಣ, ಇನ್ನೂ ಬೇಗನೆ ಡೆಲಿವರಿ ಮಾಡ್ಬೋದು ಅಂತ ಅನ್ಕೋತೀನಿ. ಯಾಕಂದರೆ ಮಗುವಿಗೆ ಜಾಗ ಇರಲ್ಲ, ಅದಕ್ಕೋಸ್ಕರ ಏನಾದರೂ ಬೇಗ ಮಾಡ್ತಾರೋ ಏನೋ ಅಂತ. ಇವಾಗ 9 ರನ್ನಿಂಗಲ್ಲಿದೆ, ನೋಡೋಣ. ನೆಕ್ಸ್ಟ್ 15 ಡೇಸ್ಗೆ ಬರೋಕ್ಕೆ ಹೇಳಿದ್ದಾರೆ, ಫೆಬ್ರವರಿ 4 ಮತ್ತು ಚೆಕಪ್ಗೆ. ಆಗ ಏನು ಹೇಳ್ತಾರೋ, ಡೆಲಿವರಿ ಡೇಟ್ ಏನಾದರೂ ಫಿಕ್ಸ್ ಮಾಡಿ ಹೇಳ್ತಾರೇನೋ ನೋಡಬೇಕು. ಫ್ರೆಂಡ್ಸ್, ನೆಲದಲ್ಲಿ ಏನಾದರೂ ಎಣ್ಣೆ ಏನಾದರೂ ಚೆಲ್ಲೋಗಿದ್ರೆ ಈ ಥರ ರಾಗಿ ಹಸಿಟ್ಟು ಹಾಕಿ ಕ್ಲೀನ್ ಮಾಡಿ ತುಂಬಾ ಬೇಗನೆ ಜಿಡ್ಡೆಲ್ಲ ಹೋಗುತ್ತೆ. ಅರ್ಜೆಂಟಾಗಿ ಈ ಥರ ಕ್ಲೀನ್ ಮಾಡ್ಕೋಬೋದು, ಇಲ್ಲ ಅಂದರೆ ಮಕ್ಕಳೇನಾದರೂ ಇದ್ದರೆ ಬಿದ್ದೋಗೋ ಚಾನ್ಸಸ್ ಇರುತ್ತೆ.
ಆಗಿತ್ತು ಇವತ್ತಿನ ಈ ವಿಡಿಯೋ. I hope ಈ vlog ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching. See you in next video.